ರೋಡಲ್ಲಿ ಹೈತಾ ಹೊಟ್ಟು ಹೊಟ್ಟಿದಿಲ್ಲೋ ನಿನ್ನ ಕಣ್ಣಲ್ಲಿ ಕೋಡಂಬಕೊಂಡು ಪ್ರತಿಪದ ಸೆಗಡಿ ಹಾಕಿರೋನು ಅನ್ಸ್ಕಿನ್ ಬೂಟ್ಸ್ ಮತ್ತೆ ನಿನ್ನ ಕಣ್ಣಾಗೆ ಏನ್ಲಿ ಯಾಮಿ ತಂಡಿಗಾಲದಿಂದ ಗೊಂಜಾಳ ತಿಂದು ಉಚ್ಚಗೊಂಡು ಅನ್ಲಿ ಏ ಗಣಮಕ್ಕಳಿಗೆ ಏನು ಮನೆ ಹಾಯ್ತಿರ ಜೋರ್ ಕಟ್ತಾ ಯಾವ್ದಾರ ಹೆಣ್ಮಕ್ಳು ಸಿಕ್ಕರ ಯಾರು ನಾವು ಇನ್ನು ಹಾಯ್ಬಾರ್ದು ನಿಮ್ಮಂತಾರ ಇಲ್ಲಿ ಇರಬಾರ್ದೇ ನೀವು ದರ್ಗಜ್ಜೆಯಲ್ಲಿ ನಾ ಬುರ್ಗತ್ತಾಗೆ ಖಚ್ಬೇಕು ನಿಮ್ಗೆ ಯಾವ್ದೇ ನೀನು ಏ ಯಾವ್ದೇ ಬದ್ಬಾಸ್ ಅಪ್ಪಾಜಿ ನೀವು ನೀವೇನ್ ಇಲ್ಲಿ ಏ ನೀವೆಲ್ಲೋ ನಾವು ಅಲ್ಲೇ ಇದೇನು ಇದು ನನಗಾಗಿ ಚಸ್ಮಾಟ್ ಯಾರಿಟ್ಟು ಯಾವ್ದಾರ ಯಾಮಲ್ ಇದು ಎಲ್ಲ ನೋಡಿನಲ್ಲ ನಿಮ್ನ ನೋಡಿರ್ಬೇಕಪ್ಪಾಜಿ ನಿರ್ಬೇಕಪ್ಪಾಜಿ ಅಪ್ಪಾಜಿ ಯೂಟ್ಯೂಬ್ ನೇಗಾ ಯೂಟ್ಯೂಬ್ ನೇ ಯೂಟ್ಯೂಬ್ ನೇ ಏನು ಮಾಡುತ್ತೆ ಅಪ್ಪಾಜಿ ಮ್ಯೂಸಿಕ್ ಮಾಡುತ್ತೆ ಅಪ್ಪಾ ಯಾವುದು ಆ ನಿನ್ನ ಕಲೋ ವಾಯ್ಸ್ ನೀನ ಕೊಡತಾನ ಡಬ್ಬಿಂಗ್ ಡಬ್ಬ ನಿಮಗೆ ಏನು ಗೊತ್ತು ಅಕಿ ನನಗೇ ಗೊತ್ತು ಅವರಿಗೆ ಗೊತ್ತು ಗೊತ್ತು ಅಪ್ಪಾ ಜಾಗಲ್ಲ ಹೋ ಮಾರ್ಯ ಆ ಪಿಚ್ಚರ್ ನೋಡಿ ಪಿಚ್ಚರು ಸಾಕಷ್ಟು ನೋಡಿ ಅದ್ರಾಗ ಎಲ್ದೀನಿ ಕೆ ಜೆ ಎ ಪನ್ನು ಕೆ ಜೆ ಎಫ್ಟು ಎರಡು ನಾಲ್ಕು ನಾಲ್ಕು ಸಲ ನೋಡಿನಿ ಬಾಬುಲಿ ಒಂದು ಬಾಬಲಿ ಎರಡು ಅವನು ನಾಲ್ಕು ನಾಲ್ಕು ಸಲ ನೋಡಿ ಆ ಬಾಬಲಿ ಪಿಕ್ಚರ್ದಾಗ ಮೇನ ಇದ್ರಿ ಬಾ ಎಲ್ಲಿ ಹೋಮಾರ ಅಲ್ಲಿ ಎತ್ಲಿಕರ ಪಿಚ್ಚರ್ ಮುಂದೆ ಹೋಕ್ಕಿದ್ದಿಲ್ಲ ಏನು ಎತ್ತಲಿಲ್ಲ ಅಂತ ಆ ಬಲ್ಲಾ ಮೂರ್ತಿ ಎತ್ತಲ್ಲ ಹಾಂ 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 ಅದು ಅದ್ರಾಗೆಲ್ಲರೂ ಈ ಸಾರ್ ರುದ್ರ ಸಂತ ಜಗ್ತಿರ್ತಾರ ಹಾಂ ಹಾಂ ಎಲ್ಲರೂ ಸೀದಾ ಜಗ್ತಿರ್ತಾರ ಹಾಂ ಒಬ್ಬ ಉಲ್ಟಾ ಜಗ್ತಿರ್ತಾರಲ್ಲ ನಾನು ಅದು ನೀನು ನೋಡ್ ನೂರು ರೂಪಾಯಿ ಕೊಟ್ಟಲ್ಲಿ ಟಾಕೇಜ್ನ ಕೂತ್ ನೀನು ಅಪರಿಚು ನೋಡಕ್ ಬರೀ ನಿಮ್ದು ನಾವ್ ಇಂಥ ಮೂರ್ ಮೂರ್ ತಾಸಿನ ಪಿಕ್ಚರ್ ತೆಗ್ದಕ್ಕ ಪಿಕ್ಚರ್ ಟಾಕೇಜ್ಗಳ ದಿವಸ ಒಂದೊಂದು ಮುಚ್ಚ ಹೊಂಟಾವ್ ಅಪ್ಪಾಜಿ ಈಗ ಅವ್ರು ಮೂರ್ ತಾಸು ಲೇಟ್ ಆಗುತ್ತೆ ಅಂತಕೊಂಡು ಎರಡೂವರೆ ಮಾಡಿ ನೀವು ಎರಡೂವರೆ ತಾಸು ಪಿಕ್ಚರ್ ಅಲ್ಲಿ ನೀವು ಎರಡು ತಾಸಿನ ಮರೆಯೋದ್ರೆ ಯಾರು ನೋಡೋಂಗಿಲ್ಲ ಟಾಕೇಜ್ ಮುಚ್ಚಾವಂಟಾವ ಮತ್ತೆ ಯಾವ್ದು ತೆಗೀಬೇಕಪ್ಪ ಜಿ ಬರೀ ಮೂರು ನಿಮಿಷ ತೆಗಿಬೇಕಪ್ಪ ಜೀ ನಿಮಿಷ

ಎಲ್ಲ ನೋಡಿ ಆ ನೆನಪತ್ ನೋಡಪ್ಪ ಅಜ್ಜಿ ನೀ ಬಿಜಾಪುರ ಬಸ್ ಸ್ಟಾಂಡ್ ಪೈಕ ಹೊರಗೆ ಹೊರ ಕಳಿಸೋದ್ ಮ್ಯೂಸಿಕ್ ಬಂದ್ ಮಾಡಿಸೋದಿ ಎರಡು ಒಂದಾಗಿತ್ತು ನನಗೆ ಎಂತೆಂತ ಮ್ಯೂಸಿಕ್ ಹಾಕ್ತಾನ ಅಪ್ಪಾಜಿ ಪಾಯಕಲ್ಲಿ ನೀರ್ ಹಾಕಂಗ್ ಕಾಣುತ್ತಾನೆ ಅಪ್ಪಾಜಿ ಇಲ್ಲಿ ಕೂತಾರ ಒಟ್ಟರಿಗೆ ಹಂಗ ಕಾಣ ಏ ಅಲ್ಲೋ ಅಲ್ಲೆಲ್ಲ ಅಲ್ಲೆಲ್ಲ ಅಲ್ಲಿ ಬಿಟ್ಟು ಹೊರಗರವ ಹೊರಗ್ ಬನ್ನಿ ಈಗ ನೆನಪಿಗೆ ಬತ್ ನೋಡಿ ಅಂದೊಂದು ದಿನ ನಾ ಬೆಂಗಳೂರಿಗೆ ಬಂದಾಗ ನೀ ಮೆಜೆಸ್ಟಿಕ್ನಾಗ ಸ್ಟೆಕಂಡ್ ಹ್ಯಾಂಡ್ ಅಂಡರ್ ವೇರ್ ಮರಕತೈತಲ್ಲ ಹಿಂಗಾಗೆ ಪಿಕ್ಚರ್ ಕ್ಲಾಪ್ ಹಾಕವು ನೂರು ರೂಪಾಯಿ ಮೂರು ನೂರು ರೂಪಾಯಿ ಮೂರು ಅವೆಲ್ಲ ಬಿಟ್ಟು ಹೋಗಿರ್ತಾರ ಅವ್ರು ಚಂದ ಒಗದು ಸರ್ ಪೆಕ್ಸಲ್ ಹಾಕಿ ಆಮೇಲೆ ಕಂಫರ್ಟ್ ಹೋಗಿ ಇಸ್ತ್ರಿ ಮಾಡಿ ಮಾರದಿರ್ತಾನೆ ಅವ್ನು ನೀ ಜಾತ್ರೆ ಜಾತ್ರೆ ಅಡ್ಡ ಅಪ್ಪಜ್ಜಿ ಇಲ್ಲಪ್ಪಜ್ಜಿ ಗುಡ್ಸಲ ಗುಡ್ಸ್ಲ ಜಾತ್ರೆಗೆ ಅಡ್ಡಪ್ಪ ನಮಸ್ಕಾರ ಹಾಕಿ ಬಿಟ್ಟು ಹೋಗಿರ್ತಾರ ಒಂದ್ ಮಾರ ಈಗ ಗುರು ಓ ಈಗ ನೆನಪಂದಿ ಮೇಜರ್ ಸೂರ್ಯ ಅವ್ರ ಮನಿಗ್ ಬಿಕ್ಸಕ್ ಬಂದಿದ್ದಲ್ಲ ಬಿಟ್ಟಿದ್ದ ಏ ಬಿಕ್ಸೇಕಲ್ ಓ ಮಾರೇ ಮತ್ತೆ ಅದು ನಮ್ಮ ದೋಸ್ತರು ಮಿಲಿಟರಿ ಸೆಲೆಕ್ಷನ್ ಆಗಿದ್ರ ಅದಕ್ಕೆ ಎಷ್ಟೆಷ್ಟ ಆಗಸ್ತರ ಒಂದ್ ಸ್ವಲ್ಪ ನೀವು ತಗೋರಿ ಒಂದ್ ಸ್ವಲ್ಪ ನೆನಪು ಕುಡಿರಿ ಅಂತ ಕೆಳಕ್ ಹೋಗಿದ್ದೆ ಓ ಅಂದ್ರ ಅವ್ರ ರೊಕ್ಕ ತಗೊಂಡು ಮುಗಿಸ್ತಾರೆ ಇನ್ನು ಅವ್ರಲ್ಲು ಇನ್ನೊಬ್ರು ಅವರು ಪರಿಚಯ ಮಾಡ್ಸ್ಕೊಡ್ತಾನ ಅವ್ರ ಫೋನ್ ನಂಬರ್ ಡಬಲ್ ನೈನ್ ಏನಂದ್ರೆ ಅವರು ನಂಗೆ ನೆನಪಿಲ್ಲ ಬಿಡು ಹೋಯ್ ಕೋತ ಇದೇನು ಹೋ ಮಾರ ತೆಲಿ ಅನ್ನೋದು ಗುಡಿ ಮುಂದಿನ ಕಾಯಿ ಉಡು ಕಲ್ಲಾಗಿತ್ತಲ್ಲ ತಂದು ಹೋಗಿ ಒಡ್ದಿಡ್ದಿ ಮತ್ತೆ ಇಲ್ಲ ಯಾದ್ಲೇ ಇದು ಇದು ನಮ್ಮ ಅವ್ವಂದಿದು

ಅವ್ವ ಇದ್ರ ಮ್ಯಾಲೆ ಐತಿ ಇದು ಸುಮ್ನೆ ನಾವು ಹೊಂಟ್ರ ಸಾಕು ಟಗಲೆ ಟಗಲೆಟ್ ಏನೇನು ಗಡಿಗಿ ಗಡಿಗಿ ಗಡಿಗೆ ಚಂದ ಭೋಳಿ ಮುಗ ಎಂತ ಚಂದ ಆಳಿ ಬಿಟ್ಟು ಅಪ್ಪಾಜಿ ಮುದ್ವ ತಹಸೀಲ್ದಾರ್ ಆಫೀಸ್ ಹೋಗಿ ಆಧಾರ್ ಕಾರ್ಡ್ನ್ಯಾಗ ಅವಾಗ ಏನು ಆಸ್ತಿ ಪತ್ರ ಮೇಲೆ ಸ ಚೇಂಜ್ ಮಾಡಿಸ್ಬಿಡ್ತ ಆಧಾರ್ ಕಾರ್ಡ್ನ್ಯಾಗ ಮಾಡ್ಸಿದಾಗ ಅವ ಹಾಕ್ಕೊಬೇಕ್ ನಾಳೆ ಹೋಗಿ ನಾವು ಡೈರೆಕ್ಟಾಗಿ ಮಾಡ್ಸಿ ಬಿಟ್ಲಪ್ಪ ಏನದ್ ಮಾಡಿಸ್ ಬಿ ಎಮ್ ಕಟ್ಟಪ್ಪ ಅಂತ ಮಾಡಸ್ತೀವಿ ಇದೇನ್ ಲೇ ಬಿ ಎಮ್ ಕಟ್ಟಪ್ಪ ಬೋಳಿ ಮುಖ ಕಟ್ಟಪ್ಪ

ನಂದೇನ ಮದ್ವಿ ಇಲ್ಲ ಮುಗ್ದಿಲ್ಲ ನೀ ಹೆಂಗ್ ಹುಟ್ಟಿದಿ ನೀ ಏನ್ ಹೋಮರ ಬಡ್ಡಿಗೆ ಉಪ್ ಕಡತಿ ಅಲ್ಲ ಮತ್ತ್ ನೀ ಅಪ್ಪಾಜಿ ಅದು ನನಗ ನೀನ್ ಹೆಸರು ಗುಡ್ತಿಲ್ಲ ಈ ನಾಟದ ಪೂರ್ತಿ ಹಸ್್ರಾಸ್ಟಿಗೆ ಬರ್ತದ ಕಾಪಾಡ್ತು ಅಣ್ತಮ್ಮ ಅದೇನಾಯ್ತಂದ್ರೆ ಇಲ್ಲಿ ಬಳದ ತನ್ ಬಂದೇನು ಅರ್ಧ ತಾಸ ಈ ವಿಗ್ನ ಬಗ್ಗೆ ಕೇಳಿಲ್ಲ ಯಾಕ ಇದು ನಂದು ನಮ್ಮ ಅವನ ಬಗ್ಗೆ ಒಂದೈತಿ ಇಬ್ಬರ ನಡು ಒಂದೈತಿ ಇನ್ ಮೇಲೆ ನೀ ಹೇಳಿದ್ರ ತಗದ್ ಹೋಗಿತಿ ಇದನ್ನ ನಾ ಯಾಕಂದ್ರ ನಮ್ ಮನ್ಯಾಗ ಬಾಳ ಪರಿಸ್ಥಿತಿ ಗಂಭೀರತ್ತ ಇದನ್ನ ಒಬ್ರ ಕೊಟ್ಟಿದ್ರು ನಮ್ಗ ಅದಕ್ಕೆ ನಮ್ಮ ಅವ್ ಹೊಂಟ್ರ ನಾ ಮನ್ಯಾಗ ಕೊಡುತ್ತೆ ಅಕ್ಕಿ ಹಾಕೊಂಡು ಹೋಗಿದ್ಲಾ ನಾ ಮನ್ಯಾಗಿದ್ದಂದ್ರೆ ಅಕ್ಕಿ ಹೋಗ್ಕಾಳ ಅಕ್ಕಿ ಇದ್ರೆ ನಾ ಹೋಗ್ತೀನಿ

ಹೋಪಿ ಹೆಂಗೆ ಉದ್ರತಾವ ಸೈತ್ ಗುರ್ತಿಲ್ಲ ನಿನ್ನ ಮಾಯಾಗ ಸಂಗ ಕೇಳಾಕತ್ತದ ಅದು ಏ ಹೋಗಿಲೆ ಹೋಗಿಲೆ ಹೇಳಿದ್ನಲ್ಲ ಹೋಗಿಲೆ ಓ ಒಂದು ಪೈಝಿ ಟವರ್ ಬಂದ ಅಂದ ಪಾತ್ರಗಿತ್ತು ಎಲ್ಲಾ ಹೊಯ್ಕೊತನ ಹೊಯ್ಯಾವ ಅಪ್ಪ ಇವ್ ಡೈರೆಕ್ಟ್ ಹೇಳ್ಬೇಕಪ್ಪ ಅಪ್ಪ ಹುಡುಗೋ ಹುಡುಗೋ ಹುಡುಗಿ ಹುಣ್ಗೆ ಇವತ್ತಿಗೆ ಬಂದ ಬಿಡ್ತಾಳೆ ಕೈ ಒಂದು ಸೊಟ್ಟ ಐತೆ ಕೈಯ್ಯಾಗ ಒಂದು ತಾಟ ಹಿಡ್ಕೊಂಡು ಓ ಅಯ್ಯ ನನ್ನ ಮುಖ ನೋಡ್ರಿ ಅಂಥವ್ರ ಗಂಟು ಬಿಡ್ತಾರೆ ನನಗೆ ಮತ್ತು ನಿನ್ನಗೆ ಚಾಯ್ಸನ್ನು ಹಂತವು ಇರ್ತಾವಪ್ಪ ಚಿಂತಿನ ಅವು ಸಿಗೋಲ್ ಬಿಡು ಅಪ್ಪಾಜಿ ಅದಲ್ಲ ಅದ್ ಏನಾಯ್ತು ಗೊತ್ತ ಅದಲ್ಲಪ್ಪ ಬಾಳ ಸುರು ಸುಂದರ ಹೆಂಗದಲ್ಲ ಬಾಳ ಸುರು ಸುಂದರ ಅದ್ ಏನಾಯ್ ನನ್ನ ಅಪ್ಪಾಜಿ ನನ್ನ ಮನಸ್ಸನ್ನ ಕೂತ್ಬಿಟ್ಟಾಳಕ್ಕಿ ನಾನು ಈ ಊರಿಗೆ ಬಂದಾಗ ಪ್ರ ಪ್ರಥಮ ನೋಡಿ ನಾನು ಮದುವೆ ಆದ್ರೆ ನಿಮ್ಮಂತ ಯುವಕರನ್ನೇ ಮದುವೆ ಆಗೋದಂತ ಹೇಳ್ಬಿಟ್ಟಿ ನಿನ್ನಂತ ಯುವಕನ ಎಲ್ಲ ಸಿಕ್ಕೋ ಮರ ಹೌದ್ ಬಿಡು ನಿನ್ನ ಇವ್ ನಿನ್ನ ಮದುವೆ ಕಣ್ಣ ಅಂದಾಳ ಏ ವಿಚಾರ ಮಾಡ್ಬ್ಯಾಡ ದೋಸ್ತ ಹಾ ನಾ ಸಟ್ ಮಾಡ್ತೇನಿ ಹೇಳಾಕತ್ತೀನಿ ಆದ್ರ ಹುಡುಗಿ ಅವ್ರ ಮನ್ಯಾಗ ಏನ್ ಅಂದರತ್ತ ಏ ಅಕಿ ಹೂ ಅಂದಾಳು ಮರ್ಯಾ ಅದ್ರ ಒಂದ ಏನ್ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಏನ ಅವ್ರ ಯಾರ ಸೋದ್ರ ಮಾವ ಅದನಂತ ಒ ನೀವ ವಿಚಾರ ಮಾಡಬೇಡ ನನಗೂ ಹಿಂದಿಲ್ಲ ಮುಂದಿಲ್ಲ ಅಂದ್ರ ದೋಸ್ತರ್ ಗೀಸ್ತ್ರ ಯಾರು ಇಲ್ಲ ಇನ್ ಮೇಲೆ ನನ್ ನೀನ ನನ್ನ ಪ್ರಾಣ ಸ್ನೇಹಿತ ಅಣ್ಣ ತಬ್ರ ಯಾರು ಇಲ್ಲಾ ನಿನಗೂಡ ತಬ್ರ ಯಾರಿಲ್ಲಾ ಹಾ ನನಗೂ ದೋಸ್ತರಿಲ್ಲಾ నెగూ దోస్తి నా నావిబ్బురు ఒంటే వివరిస్తూ దోస్తి దోస్తి ఫిఫ్టీ ఫిఫ్టీ నావిబ్బురు కలియుగ దా గర్జిడ్ దేహ ప్రీతి ప్రీతి ప్రీతి

ಹೊಲ್ದಾಕ ನಿನ್ಗೆ ಉಪ್ಪತ್ತ ತಿನಿಸ್ತೀನಿ ಆಯ್ತಪ್ಪಾಜಿ ಅವ್ರ ಮಾವನ ಸಣ್ಣ ಹಂಗೆ ಕಡಿದ್ರೆ ಯಾಕ ಹೋಗಲ್ಲಕ್ಕ ಹುಡುಗಿ ನಿನಗ್ ಒಂದ್ ಮಾಡ್ತಾನ ತಾವ ಹುಡ್ಗಿ ಹೆಂಗದಳ ನೋಡಾಕ ಅಪ್ಪಾಜಿ ಕೈ ತೊಳ್ದ ಮುಟ್ಬೇಕು ಅಟ್ಟ ಹೊಲ ಅಟ್ಟ ಹೊಲಸದಾಳ ನಾವು ತೊಳಿಲಾರ್ದ ಮುಟ್ಟಿರ ನಮ್ಮ ಕೈಯ್ಯನ್ನ ಹೊಲಸು ಆಕಿಗೆ ಹತ್ತಿ ಬಿಡತ್ತ ಒಟ್ಟು ಸೂಕ್ಷ್ಮದಾಳ ಬಾಳ ಸೂಕ್ಷ್ಮ ಸೂಕ್ಷ್ಮಿ ಆಕಿಂತ ನೀ ಏನು ಮಾಡಲಿ ನಾಯಿ ಎಲ್ಲ ತೊಳ ತೊಳದ ಮುಟ್ಟುದ್ರ ಮತ್ತಿನ ಏನು ಮಾಡ ಈ ಅಪ್ಪಾಜಿ ಅಷ್ಟು ಚಂದದ ಮುಟ್ಬೋ ಗಿಡ್ಡನ ಮೂಗು ಸಣ್ಣನ ಕಣ್ಣು ಬೋಳ್ತಿರಿ ಅಂತ ಹೆಣೆ ದಾಳಿಂಬ್ರಿ ಅಂತ ಕಲ್ಲು ಬಾಳ ಉದ್ದ ಅಪ್ಪಾಜಿ ಇದು ಯಾಕೋ ಬಸ್ ನಾನ್ ಡಿಪೋ ಕಡೆನೂ ಹಾಳಾಕತ್ತಲ್ಲ ಅಪ್ಪಾಜಿ ಅಕ್ಕಿ ಮಾವ ಅದನಲ್ಲ ಹ್ಞೂ ಸಾದ್ರ ಮಾವನಂತಪ್ಪ ಜೀ ಅವ್ರ ಅಪ್ಪಬ್ಬ ಅದನ ಹ್ಞೂ ಅವ್ರಪ್ಪ ಕುಡ್ಡದಲ್ಲತ್ತ ಆ ಅಬ್ಬಾ ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಅದ ತಮಗೆ ಸ್ವಾಗತ ಸುಸ್ವಾಗತ ಸರ್ ನನ್ನೊಂದು ಸ್ವಾಗತ ಸುಸ್ವಾಗತ ಏ ಇಲ್ಲ ನೀನು ಲೇ ಟಕ್ಳೆ ಹೇ ನಾನಾ ಏ ಕ ಟಕ್ಳ್ಯಾಕತ್ತೀವ್ಲೆ ಮತ್ತ ಏನನ್ಬೇಕಲ್ಲ ಕಟ್ಟಪ್ಪ ಆಯ್ತಪ್ಪ ಬೋಳಿ ಮಗನ ಕಟ್ಟಪ್ಪ ಅಭಾವ ಕರದದ್ದು ನಿನ್ನ ಅಪ್ಪಾಜಿ ನಾ ಯಾವ ಆಡಿಗೆ ಇಲೆಕ್ಷನ್ ನಿಂತಿಲ್ಲ ಅನ್ನ ಕರ್ಮಕ್ಕೆ ನನ್ನ ಆಡಿಗೆ ನಿತ್ತೋ ಮಂಗ್ಯಾನ ಮಗನ ಏನೊ ಒಬ್ಬ ಹೇಳ್ತಾ ಇದ್ದೆ ನೀನು ಮತ್ತು ಏನು ಮೂರು ನಾಲ್ಕು ವರ್ಷ ಆತ ಹುಡುಗಿ ಬೆನ್ನು ಹತ್ತಿ ನಾನು ತಿರ್ಗಾಡಾಕತ್ತನ ಮಂಗ್ಯಾನ ಮಗನ ನೀ ಬಂದಿ ಅವ್ನು ತಲೆ ನೋಡು ನಿನ್ನ ಗಡ್ಡ ನೋಡು ಬಂದು ಹುಡುಗಿ ಗಂಟು ಬಿದ್ದು ಬಿಟ್ಟುಬಿಡ್ತೀವ ಬಿಟ್ಬಿಡ್ತೀವ ಅಂದ್ರೆ ನೀನು ಅವರ ಮಾವ ಅಯ್ಯಸ್ ಓ ಪ್ಲೇಸ್ ತೆಲ್ವನ್ ಎಜುಕೇಟೆಡ್ ಬೂಟ್ಸ್ ಹ್ಞೂ ನೀ ಕಾಲ್ ಅಪ್ಪಾಜಿ ಎಷ್ಟು ದಿವಸ ನೀ ಮಾಡದ್ರೆ ಕೆಲಸನ ಬಂದು ಬಂದು ನೋಡಿದ ತಕ್ಷಣನ ಮಾಡಿಬಿಟ್ಟಿದ್ದೀನಿ ನಾನು ಏನು ಮಾಡಿಲ್ಲೆ ಆಕಿನ ಒಂದೇ ಒಂದು ನೋಟ ಹಿಂಗೆ ನೋಡಿಬಿಟ್ಟ್ಯಾ ಕತ್ತರಿಸ್ಕೊಂಡು ಬಿದ್ದು ಬಿದ್ದಳ ನಿಮ್ಮಂತವ್ರನ್ನೇ ಮದ್ವೆ ಆಯ್ತು ಅಂತ ಹೇಳಿ ಹೇಳಿ ಆಕೆ ನಿನಗೆ ಅಂದಳ ಭಾಳ ಖುಷಿ ಪಡಬಾರ್ದು ಯಾಕ ಆಕಿಗೆ ಯಾರು ಇದ್ರ ಈಗ ಬರ್ತಾರೆ ಎಲ್ಲರಿಗೆ ಹಂಗೆ ಹೇಳ್ತಾಳೆ ಆಕಿ ಯಾಕ ಹಂಗೆ ಆತಕಿ ಆಕೆ ಹಂಗೆ ಅಂಕಿ ಎಲ್ಲಾರು ಹತ್ತಿ ಅಡ್ಡ್ಯಾಡುದು ಕೇಸರಿ ಇದು ಈಗ ನೀ ನೂರ ಹನ್ನೊಂದು ಹನ್ನೆರಣ್ಯದ ಇರ್ಬೇಕು ಈಗ ಅಂದ್ರೆ ನಾವು ತಿಳ್ಕೊಂಡು ಹಾಗೆ ಆಕಿ ಒಬ್ರು ಅಡ್ಡಾಡು ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ ಅಲ್ಲ ಎಲ್ಲರೂ ಹತ್ತು ಅಡ್ಡಾಡು ಕೆ ಎಸ್ ಆರ್ ಟಿ ಸಿ ಬಸ್ ಹಾಕಿ ಬಾಗಿಲಿರ್ತಾವ್ ಹತ್ತಾರ ಹತ್ಬಹುದು ಇಳಿಯಾರ ಇಳದು ಹೋಗ್ಬಹುದು ಹಾಗಾದ್ರೆ ಅಪ್ಪಾಜಿ ನಾವಿಬ್ರು ನಡಬರ್ಕಿದ್ದೀವಿ ಇಲ್ಲ ನೀವ್ ಯಾಕೆ ಕ್ಯಾರಿಯರ್ ಮೇಲೆ ಕೂತಿ ನಡಬಾರಕ್ ಜೊತೆ ಬಿದ್ದು ಸಾಕಾಯಿ ಮ್ಯಾಗ ಹೋಗಿ ಹೋಗ ಅಂದ್ರೆ ನನಗೂ ಮೋಸ ಮಾಡಾಕತ್ತಾಳ ನಿನಗೂ ಮೋಸ ಮಾಡಾಕ ನನಗೆ ಅಲ್ಲಿ ನಮ್ಮ ಊರಾಗ ಎಲ್ಲರಿಗೂ ಉತ್ಸಾಹ ಇಡಿಸಳ ಇವತ್ತು ಬರ್ಲಿಕ್ಕೆ ಆ ಕೊಬ್ಬಿದ ಹೆಣ್ಣನ್ನ ಸಕ್ಕ ಮುರಿಯೋಣ ಅವಳು ಬರ್ಲಿ ಚಂಡಿ ಆಗಿ ಈಗ ಏನ್ ಮಾಡು ಅಪ್ಪಾಜಿ ಸೇಡ್ ತಿರ್ಸ್ಕೊಂಡ್ ಅಪ್ಪಾಜಿ ಹೆಂಗ ಗಂಡಸ್ರು ಹೆಂಗ ಅನ್ನೋದು ಗುರ್ತಾಬಕಿಗೆ ಇಲ್ ಮೇಲೆ ನಾವಿಬ್ರು ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ ಏನೇ ಬರ್ಲಿ ಕಟ್ಟರ್ಲಿ ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ ದೋಸ್ತಿ ಅಪ್ಪಾಜಿ ಹಾಡೈತದ ಅಪ್ಪಾಜಿ ಅಪ್ಪಾಜಿ ಈಗ ಅಕ್ಕಿ ಬರಲಿ ನೀ ಆ ಕಡೆ ನೋಡಕ್ ಹೋಗ್ಬೇಡ ನಾನು ಅಕ್ಕಿನ ಸೀರಿಯಸ್ ಆಗಿ ವಿಚಾರ ಮಾಡ್ತೀನಿ ಬೇಡ ಅಪ್ಪಾಜಿ ಇಷ್ಟಕ್ಕೆಲ್ಲ ಸೀರಿ ಕಳೆದು ವಿಚಾರ ಮಾಡೋದು ತಪ್ಪ

ಆಯ್ತಪ್ಪ ಜಿ ಸಂಬಂಧ ನಾವಿ ಜಗಳ ಜಗಳ್ ಬೇಡ ಸಿಗ್ತಾವ ತೋಸ್ತಿ ಇಂಪಾರ್ಟೆಂಟ್ ಆ ಹುಡುಗಿನಾರ ನಾನು ಹೂ ಅಂದ್ರ ನೀ ಸುಮ್ನ ಬಿಡು ಆಕಾಶ ಮಾತಾಕಿ ನಿನಗ ಹೂ ಅಂದ್ರ ನೀನ ಸುಮ್ನ ಹೋಗ್ಬಿಡು ಇಲ್ಲ ಮೇಲೆ ಇಲ್ಲ ಮೇಲೆ ಅಕ್ಕಿ ನನಗ್ ಹೂ ಅಂದ್ರ ನೀನ ಸುಮ್ಮನೆ ಬಿಡು ನಿನಗ್ ಹೂ ಅಂದ್ರ ನೀನ ಸುಮ್ನ ಬಿಡು ಎರಡು ಸಲ ನಾನವಾಗ ಬೆಕ್ಕಾಡದೇ ಸರ ಅಕ್ಕಿ ನನಗ್ ಹೂ ಅಂದ್ರ ನೀ ಸುಮ್ನ ಹೋಗಿಸ್ತಾರೆ ನಿನಗು ಅಂದ್ರೆ ನಾ ಸುಮ್ಮ ಹೋಗ್ತೀನಿ ಯಾರ ಸುಮ್ಮನೆ ಹಾಕ್ ಬರ್ತದ್ ಬಂದ್ರೆ ಹವಾನ ಓ ಬರ್ಲಿ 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 ಹವ ಹಾಕುನಾ ಅಪ್ಪಾಜಿ ಅಕ್ಕಿಗೆ ಹಾಡದ್ರ ಪಂಚ ಪ್ರಾಣ ಒಂದ್ ಯಾವ್ದಾರು ದಿವಂಗತ ಹಾಡ ದಿವಂಗತ ದಿವಂಗ ಈ ದೇಹದಿಂದ ಈ ದೇಹದಿಂದ ದೂರವಾದ ದೇವಂಗ ತಡಣಾಕೆ ನೀನ್ ಊರ್ ಬರುವಂತದಲ್ಲ ಆಯ್ತು ಲಂಗದ ಒಣಗ ಮಸ್ತ ಕಾಣ್ತಿ ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಲಂಗದ ಒಣಗ ಮಸ್ತ ಕಂತಿ ನಾವು

Sal.